ನೀರಜ್, ನೆನಪಿಟ್ಟುಕೋ ಏನು ಮಾಡಬಾರದು ಅನ್ನೋದನ್ನ. ಇವತ್ತು ನೀವು ನೋಡೋದಾದ್ರೆ ವಿಶೇಷವಾಗಿ ಕ್ರಿಕೆಟ್ನಲ್ಲಿ ಕಂಡುಬರುತ್ತೆ, ಅದು ಒಳ್ಳೆಯ ಆಟ ಆಗಿದೆ. ನಾವು ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದೀವಿ. ಆದರೆ ಈಗ ಬಹುತೇಕ ಆಟಗಾರರು ಕ್ರಿಕೆಟರ್ಸ್ಗಿಂತ ಹೆಚ್ಚಾಗಿ celebrity ಆಗ್ತಿದ್ದಾರೆ. ನೀನು sports person ಆಗಿ ಇರು, celebrity ಆಗ್ಬೇಡ. ಇದು ಆಗ್ಬಾರದು. ನಿಮ್ಮ twitter ಪ್ರೊಫೈಲ್ ಏನಿದೆಯೋ, ನಿಮ್ಮ ಯೂಟ್ಯೂಬ್ ಚಾನೆಲ್ ಏನಿದೆಯೋ, ಅವು ಸಮಾಜಕ್ಕೆ ಸಂದೇಶ ನೀಡುವ ಒಂದು ಮಾಧ್ಯಮ. ಅವುಗಳಲ್ಲಿ ಬರೀ ಎಂಡೋರ್ಸ್ಮೆಂಟ್ಸ್ ಇದ್ದರೆ, ಈ ಕೇಕ್ ಖರೀದಿಸಿ, ಈ ಶರ್ಟ್ ಖರೀದಿಸಿ, ಆ ಇಯರ್ಫೋನ್ಸ್ ಖರೀದಿಸಿ ಅಂತ ಇದ್ದರೆ, ಮತ್ತು ಕೆಲವು ಬಾರಿ ಪಾನ್ ಮಸಾಲಾ ತರಹದ ವಸ್ತುಗಳಿಗೂ ಪ್ರಚಾರ ಮಾಡ್ತಾರೆ, ಅದೆಲ್ಲವೂ ಆಗಬಾರದು. ತುಂಬಾ ಮುಖ್ಯ ಅಂದ್ರೆ ನಾವು ಜನರಿಗೆ ಏನು ಹೇಳ್ತಿದೀವಿ ಅನ್ನೋದನ್ನ ಗಮನದಲ್ಲಿಡಬೇಕು ಮತ್ತು ನಾವು ಹೇಳ್ತಾ ಇರೋದರಿಂದ ಇನ್ನಷ್ಟು ಉತ್ತಮ ಚಾಂಪಿಯನ್ಸ್ ಹುಟ್ಟಬೇಕು. ಹಾಗಿಲ್ಲದೆ ಅದರಿಂದ ಸಮಾಜಕ್ಕೆ ಹಾನಿಯಾಗಬಾರದು. ಇದು ವಿಶೇಷವಾಗಿ ಗ್ಲಾಮರ್ ಜಾಸ್ತಿ ಇರುವ ಕ್ಷೇತ್ರಗಳಲ್ಲಿ ಹೆಚ್ಚು ನಡೆಯುತ್ತೆ. ಆ ಗ್ಲಾಮರ್ನಿಂದ ಸ್ವಲ್ಪ ದೂರ ಇರಬೇಕು. ನೀವು ಒಳ್ಳೆಯ products ಗಳನ್ನ indorse ಮಾಡಿ. ಎಲ್ಲಿ ನಿಮಗೆ ನಿಜವಾಗಿಯೂ ಅನ್ಸತ್ತೋ, ಹೌದು ನಾನು indorse ಮಾಡಬಹುದು ಅಂತ ಅಲ್ಲಿ ಮಾಡಿ. ಆದರೆ ಇದು ಆಗ್ಬಾರದು. ನಾನು ಈಗ ಕೇವಲ ಒಂದು tool ಆಗಿಬಿಟ್ಟಿದ್ದೀನಿ, ಬರೀ ಎಂಡೋರ್ಸ್ಮೆಂಟ್ನ, ಬಂಡವಾಳಶಾಹಿತ್ವದ, ವಾಣಿಜ್ಯೀಕರಣದ ವಸ್ತುಗಳನ್ನ ಮಾರಾಟ ಮಾಡೋ tool. ನಾವು ವಸ್ತುಗಳನ್ನ ಮಾರಲು ಬಂದಿಲ್ಲ. ನಾವು ಸ್ಪೋರ್ಟ್ಸ್ ಪರ್ಸನ್ಸ್. ನಮಗೆ ಡಿಗ್ನಿಟಿ ಇದೆ. ನಾವು ಜಾಹೀರಾತಾಗಿ ಬದಲಾಗಬಾರದು.